ಬರೀ ಬೈತಾಳ ಸ್ವಚ್ಛ. ಈಗ ಹಾಕ್ದು ಹುಡುಗ ಪಡ್ದ ಈಗ. ಯಾರು ಮತ್ತೊಂದು ಗಾಡಿ ಬಿದ್ದದ ಹುಡುಗ, ಸೇಮ್ ಪ್ಲೇಸ್. ಆ ಕ್ರಿಕೆರ ಬಂದ್ಬಿಟ್ಟ ನೋಡ್ರಿ, ಜರ ಚೆನ್ನಾಗಿದಾರ ನೋಡಿ. ಎಲ್ಲ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್, ನಮಸ್ತೆ, ಸತ್ ಶ್ರೀ ಅಕಾಲ್, ಕೆಂಚು ಮಜಾ ಎಲ್ಲರೂ ಚಂದ ಇದ್ದೀರ ಅಂತ ಅನ್ಕೋತೀನಿ. ಯಾರು ಮತ್ತೊಂದು ಗಾಡಿ ಬಿದ್ದದ ಹುಡುಗ, ಸೇಮ್ ಪ್ಲೇಸ್. ನಮ್ಮ ಒಂದೊಂದು ವಿಡಿಯೋ ಒಳಗೆ ತೋರಿಸಿದಲ್ಲ, ಸೇಮ್ ಟು ಸೇಮ್ ಅದೇ ಪ್ಲೇಸಿನೊಳಗೆ ಮತ್ತೊಂದು ಲಾರಿ ಬಿದ್ದೈತಿ. ಈಗ ತೋರಿಸ್ಕೊಂಡು ಬರತ್ತಿದೆ, ಮಳೆ ಬರತ್ತದ, ಏನು ಮಾಡಿ ತೋರಿಸ್ಕೊಂಡು ಹೊಂಟಿದೆ. ಆಯ್ತು, ಇಲ್ಲೇ ಐತೆ ಹಾಸ್ಪಿಟಲ್ ಇದ್ರೆ. ಅಲ್ಲಿ ಹಿಡಿದು ಇಲ್ಲಿ ತನಕ ಬರ್ಬೇಕಂದ್ರೆ ಬರ್ ತೋರಿಸ್ಕೊರ್ದಾಗ ಅಲ್ಲಿ ಇಲ್ಲಿ ಇದು ಮಾಡ್ರದಾಗ ಜರ ಇದೆ. ಹೋಗೋದು ಪೂರ ಮುನ್ಕೊಂಡು ಹೋಗೋದು ಸೋಲಾಪುರದಾಗ. ಇನ್ನ ಅಲ್ಲಿ ಹೋಗ್ಬೇಕಂದ್ರೆ ಇನ್ನ ಭಾಳಷ್ಟು ಟೈಮ್ ಐತಿ. ಈಗ ಇನ್ನ ಸೋಲಾಪುರದಾಗ ನಿಂತಿದೆ ಇನ್ನು. ಇನ್ನ ಹೋಗ್ಬೇಕಂದ್ರೆ ಟೈಮ್ ಐತಿ ಭಾಳ ಇನ್ನು. ಅಂದ್ರೆ ಒಂದ್ ಅರ್ಧ ತಾಸು ಬೇಕಿದೆ ಟ್ರೈನ್ ಬಿಡ್ಬೇಕಂದ್ರೆ. ಇವಾಗ ಅರ್ಧ ತಾಸು ಬಿಟ್ಟ ಮೇಳಕ ನಾವು ಹೋಗ್ಬೇಕಾಗತ್ತೆ. ಎಲ್ಲಿಗ? ಗುಲ್ಬರ್ಗ ಕೊಟ್ಟಿದ ಮನಿಗ್ ಪೂರ ಗುಲ್ಬರ್ಗ ಅಷ್ಟು ಗುಲ್ಬರ್ಗ ಪೂರ ಅಷ್ಟು ಗುಲ್ಬರ್ಗ. ಇಪ್ಪ ಇವು ಹತ್ತು ರೂಪಾಯಿ ಅದಾವ ಇಲ್ಲಿ, ಇಪ್ಪತ್ತು ರೂಪಾಯಿ ತಗೋ, ಇದು ಹದಿನೈದು ರೂಪಾಯಿ ತಗೋತಾರ, ಐದು ರೂಪಾಯಿ ಎಕ್ಸ್ಟ್ರಾ ಇಲ್ಲಿ. ನೀವೇನ್ ಬಿ ತಗೋರ ಇಲ್ಲ, ಬರೀ ಐದು ರೂಪಾಯಿ ಎಕ್ಸ್ಟ್ರಾ ಸ್ಟೇಷನ್ ಒಳಗ. ಫಸ್ಟ್ ಮಸ್ಟ್ ಸ್ಟೇಷನ್ ಹೇಳ್ಬೇಕಾಗತ್ತೆ, ಐದು ರೂಪಾಯಿ ಕಮ್ಮಿ ತಗೋಬೇಕತಿ. ಹದಿನೈದು ರೂಪಾಯಿ ಹತ್ತು ರೂಪಾಯಿಗೆ ಹದಿನೈದು ರೂಪಾಯಿ ತಗೋತಾರ. ಇದಕ್ ನೋಡ್ರಿ ರೇಟ್ ಎಷ್ಟೈತಿ, ಹತ್ತು ರೂಪಾಯಿ ಐತಿ. ಅವ್ರು ತಗೋದು ಐದು ರೂಪಾಯಿ ಎಕ್ಸ್ಟ್ರಾ, ಹದಿನೈದು. ಭಾಳ ಅವೇರ್ನೆಸ್ ಮಾಡ್ಬೇಕಾಗತ್ತೆ ಈ ಕಡೆ ಎಲ್ಲ. ಇದು ನನ್ನ ಟ್ರೈನ್, ನನ್ನ ಟ್ರೈನ್ ಅಲ್ಲ, ಗೌರ್ಮೆಂಟ್ ಟ್ರೈನ್. ಇಂಥ ಕರೋಡೋ ಕರೋಡೋ ಟ್ರೈನಿನ ಒಳಗೆ ರೈಟ್ ಹೇಳೋದು.
दो सौ रुपए दे और पचास रुपए काट ओवर एक्टिंग के।
ಅಂದ್ರಿಂದ ಅಷ್ಟು ಮಂದಿ ಒಳಗಿಂದ ಬಂದೀನಿ, ಭಾಳ ಅಂದ್ರೆ ಪ್ರೆಷರ್ ಇದ್ದಿತ್ತು, ಅಷ್ಟು ಜನ ಇದ್ದು. ಈಗ ಬಂದೀನಿ, ಹೋದ ಆರಾಮ ಹೋಗಿ ಮನೆ ಹೋಗಿ ಊಟ ಮಾಡ್ತೀನಿ. ಆ ಕ್ರಿಕೆರ ಬಂದ್ಬಿಟ್ಟ ನೋಡ್ರಿ, ಜರ ಚೆನ್ನಾಗಿದಾರ ನೋಡಿ. ಏನ್ ಮಂದಿ ಹೋ ಮಾರೇ, ಪೂರ ಅರ್ಧ ಟಾಕಿನ ಹೇಳಾಗ ನಾನು. ಹೊಂಟೆ ಮನೆಗೆ. ಮನೆಗೆ ಹೋಗಿ ತೋರಿಸ್ತೀನಿ, ಅಲ್ಲಿ ಬಸ್ ಸ್ಟ್ಯಾಂಡ್ ಒಂದು ತೋರಿಸ್ತೇನೆ, ಎಲ್ಲ ತೋರಿಸ್ತೀನಿ. ಅಲ್ಲಿ ತನಕ ನೋಡ್ತಾರೆ ನನ್ನ ವ್ಲಾಗ್. ಗುಲ್ಬರ್ಗ ಸ್ಟೇಷನ್ ಹೆಂಗೈತ್ರಿ? ಪೂರ ಗಿಚ್ಚಿಲ್ಲ? ಕಮೆಂಟ್ ಒಳಗೆ ಹೇಳ್ರಿ ಹೆಂಗೈತಿ. ಹೊಂಟಿನಿ ಇವಾಗ ನಮ್ಮ ಮನೆಗೆ, ಆಟ ಆಡ್ಕೊಂಡು ಹೋಗ್ತೀನಿ, ಹಂಗೆ ಹೋಗೋದಿಲ್ಲ. ಬಂದಿನಿ ಬಸ್ ಸ್ಟ್ಯಾಂಡಿಗೆ. ಮನ್ಯಾಗ ಜರ ಪಾರ್ಸಲ್ ತೊಗೊಂಡಿನಿ, ಗುಲಾಬ್ ಜಾಮೂನ್ ಡಬ್ಬಿ, ಇದೊಂದೊಂದು ಟೈಮ್ ಪಾಸ್ ಐತಿ ತೊಗೊಂಡಿನಿ. ಹ್ಞೂ ಹೋಗಿ ಬರ್ತೀನಿ, ಜರ ಕೇಳ್ತೀನಿ ಕಂಡಕ್ಟರ್ ಇದೆ ಎಲ್ಲ ಹೋಗುತ್ತೆ ನಾನು. ನೋಡ್ರಿ ಸ್ಟಾಪ್ ಅದ ಅಂತ ಹೋಗುನ್. ಪೂರ ಲಾಸ್ಟ್ ಡೇಟ್ ಇಡದೆ.
ಒಬ್ರು ಇಲ್ಲ, ಪುರ ಪುರ ಖಾಲಿ ಐತೆ ಎಲ್ಲ ಕಡೆಗೆ. ಎಂತ ಕತ್ಲೆ ಮನೆ ಹೊಂಟಿದೆ, ಒಂದು ಇಲ್ಲ. ಈ ಎಮ್ಮೆ ಒಬ್ಬನಿಗೆ ಒಂದು ಬಿಟ್ಟು ಈಗ ಎಲ್ಲ ಕೊಯ್ ಕಾವು ಕೊಯ್ ಕಾವು ಸೌಂಡ್ ಬರಾಕತ್ತಾವ, ಅಂಜಿಕೆ ಬೇರೆ ಬರಾಕತ್ತೈತಿ. ನೋಡ್ರಿ, ಡೈರೆಕ್ಟ್ ಹೋಗಿ ಮನೆಗೆ ಹೋಗೋಣ ಸಿಗ್ತೀನಿ ಗೈಸ್. ಅಂತ ಇಂತ ಬಂದ ನಮ್ಮ ಮನೀಗ ನೋಡ್ರಿ, ಎಲ್ಲಾರು ಹಚ್ಕೊಂಡ್ ಮನ್ಕೊಂಡಿದಾರ. ಅಂದ್ರೆ ಬಿಡ ನಡ್ಕೋತಿರ್ತಾಳ ಅಪ್ಪು. ಈಗ ಒಂದ್ ದಿವಸ ಚಂದ ಇರ್ತಾಳ ನಮ್ಮವ್ವ. ನಾವ್ ಬರೋ ಸಾಕು, ಬರೀ ನಡ್ಕೋತಿರ್ತಾವ. ಶೆಂಟ ಚುಂಟೆ ಗುಂಡೆ ಚಿಕ್ಕ ಗುಂಡಿ. ನಮ್ ನಮ್ ಚಿಂಟೆ ನೋಡ್ಕೊ. ಓ ಏನ್ರ ಮಾತಾಡ್ಸ್ತಾ ಇಲ್ಲಿ? ಮಗ ಬಂದಾನ ನಮ್ಮ ಮಗ ಬಂದಾನ ಅಂತ ಮಾತಾಡ್ಸಲ್ಲ, ಬರೀ ಬೈತಾಳ ಸ್ವಚ್ಛ. ಈಗ ಹಾಕ್ದು ಅಡುಗೆ ಪಡ್ದ ಈಗ. ಓಕೆ ಗೈಸ್, ನಾಳೆ ಸಿಗೋಣ. ಊಟ ಎಲ್ಲ ಇತ್ತು, ಮಂಕೊಂಡಿದೆ ಈಗೋ. ಮತ್ತು ನಾಳೆ ಸಿಗೋಣ, ನಾಳೆದೆಲ್ಲ ಅಪ್ಡೇಟ್ ತೋರಿಸ್ತೀನಿ. ನನ್ನ ಚಾನಲ್ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಒಳಗೆ ಹೇಳ್ರಿ ನಾ ಹೆಂಗೆ ಮಾಡತ್ತೀನಿ ಹೆಂಗಿಲ್ಲ ಅಂತ. ನಾವು ಮತ್ತು ನಾಳೆ ಸಿಗ್ತೀನಿ. Be continue.